Hi guys, welcome back to my another video. Guys, ನಾವು ಇವತ್ತು ಎಲ್ಲಿ ಹೋಗತ್ತೇವಂದ್ರೆ ಮಂಗಳೂರಿಗೆ ಹೋಗತ್ತೇವಿ. ಸ್ವಲ್ಪ ಅಲ್ಲಿ ವರ್ಕ್ ಐತಿ. ವರ್ಕ್ ಏನಂದ್ರೆ ನಿಮ್ಗೆ ವಿಡಿಯೋ ಒಳಗೆ ಮುಂದೆ ಗೊತ್ತಾಗ್ತೈತಿ ಯಾವ ಎದಕ್ಕೆ ಹೋಗಿದ್ವಿ ಅಂತೇಳಿ. ಬನ್ನಿ, ಇಲ್ಲಿಂದ ಅಲ್ಲಿ ಹೋಗಿ ನಿಮ್ಗೆ ಮುಂದಿನ ತೋರಿಸೋಣ. ಹೋಗೋ ದಾರಿ ಒಳಗೆ ನೇತ್ರಾವತಿ ನದಿದ ಮಸ್ತ್ ವ್ಯೂ ಸಿಕ್ತ್ರಿ. ಅಲ್ಲಿಂದ ಆ ನೇತ್ರಾವತಿ ನದಿ ವ್ಯೂ ನೋಡ್ಕೊಂಡು ಮುಂದ್ಗಡೆ ಮೂವ್ ಆಗೋಣ ಬನ್ನಿ. ಫೈನಲಿ ನಾವು ಅಲ್ಲಿಂದ ಮಂಗಳೂರು ಜಂಕ್ಷನ್ಗೆ ಬಂದಿದ್ದಾಯ್ತು. ಬನ್ನಿ ಗೈಸ್, ಇಲ್ಲಿಂದ ನಾವು ಸೂರತ್ಕಲ್ಗೆ ಹೋಗಬೇಕಾಗಿತ್ತು. ಅಲ್ಲೇ ನಮ್ಗೆ ಆಟೋ ಆಚಾರ ಸಿಕ್ಕಿದ್ರು. ಆಟೋ ಆಚಾರ ಹೇಳಿದ ಮಾತು ಕೇಳಿ ನಮ್ಗೆ ಭಾಳ ಖುಷಿ ಆಯ್ತು.
ಹುಬ್ಳಿಯಾ ಸಿಟಿಯಾ?
ಹಾಂ.
ನಮ್ಮೂರು hubli.
ಆ ಅಜ್ಜ ಹೇಳಿದ್ ನೋಡಿ, ನಮ್ಮೂರು hubli ಅಂತ ಹೇಳಿದ್ ನೋಡಿ ನಮಗೂ ಭಾಳ ಖುಷಿ ಆಯ್ತು. ಎಲ್ಲೋದ್ರು ನಮ್ಮ ಹುಬ್ಳಿಯವರು ಸಿಕ್ಕ ಸಿಗ್ತಾರೆ ನಮಗೆ. ಅಲ್ಲಿಂದ ನಾವು ನೆಕ್ಸ್ಟ್ ಬಂದ್ವಿ ಸುರತ್ಕಲ್ ಒಳಗಿರುವಂಥ ಬುಕ್ ಮೈ ಕ್ಯಾಮ್ರಾಗ. ಅಲ್ಲಿ ಬಂದ್ಬಿಟ್ಟು ನಮ್ಮ ಸ್ಯಾಂಡಿ ಕ್ಯಾಮ್ರಾ ಪರ್ಚೇಸ್ ಮಾಡ್ದ ನೋಡ್ರಿ.
ಹಲೋ ಗಾಯ್ಸ್, ಈಗಾಗಲೇ ನಮ್ದು ಹುಬ್ಳಿಯಿಂದ ಕಸ್ಟಮರ್ ಬಂದಿದ್ದಾರೆ. ಬ್ರೋ, ನಿಮ್ಮ ಹೆಸರು?
ಕಾರ್ತಿಕ್.
ಓಕೆ, ಸಂದೀಪ್ ಮತ್ತೆ ಕಾರ್ತಿಕ್ ಅವರು ಬಂದಿದ್ದಾರೆ. ನಾನು ಒಂದು ವಿಡಿಯೋ ಹಾಕಿದ್ದೆ, 1400 ಶಟರ್ ಕೌಂಟ್ ಇತ್ತು. Z5 box piece ತೆಗ್ದಿದ್ದಾರೆ. ಕಂಡೀಷನ್ ಹೇಗಿತ್ತು?
ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ.
ಚೆನ್ನಾಗಿದೆ.
ನಮ್ಮ hubli ಬಂದ ಇಲ್ಲಿ ಮಟ ಬಂದಿದ್ದಕ್ಕೂ ನಮಗೆ ಒಳ್ಳೆ ರೀಸನಬಲ್ ಪ್ರೈಸ್ ಒಳಗೆ ಸಿಕ್ತ. ಬೈಯವ್ರು ಭಾಳ ಚಲೋ ಎಕ್ಸ್ಪೀರಿಯನ್ಸ್ ಪರ್ಸನ್ ಅದಾರ. ನೋಡಿ ಬರ್ರಿ, ವಿಸಿಟ್ ಮಾಡ್ರಿ, ಮತ್ತು ಇಲ್ಲಿಂದ ಕ್ಯಾಮ್ರಾ ತೊಗೊಂಡು ಹೋಗ್ರಿ. Best camera.
Much Thank you, thank you.
Yes, welcome. Hi guys, ನೋಡ್ರಿ ಫೈನಲಿ ಸ್ಯಾಂಡಿ ಕ್ಯಾಮ್ರಾ ತಗೊಂಡ ಅಂತೂ ಸ್ಯಾಟಿಸ್ಫ್ಯಾಕ್ಷನ್ ಆತ ಅವಂಗ. ಈಗ ಅವಂಗ ಏನು ಅನ್ನಕ್ಕೆ ಹೋಗ್ಬೇಡ್ರಿ, ಮತ್ತೆ ನೋಡ್ಲಿ ನಿನ್ ಬರೀ ಇದು ಹೇಳುದು ಆತ, ಕ್ಯಾಮ್ರಾ ತಗೊಳಂಗಿಲ್ಲ ಬಿಡಂಗಿಲ್ಲ ಇಂಥವೆಲ್ಲ ಮಾತೆಲ್ಲ ಮಾತಾಡಕ್ ಹೋಗ್ಬೇಡ್ರಿ. ಈಗ ಪಾಪ ಭಾಳ ಬೇಜಾರಾಗಿ ತಗೊಂಡ ಏನಾರ ಆಗ್ಲಿ ತಗೊಲೇಬೇಕಂತೇಳಿ ತಗೊಂಡಾನ. ವಿಶ್ ಮಾಡ್ರಿ ಅವನು ಮುಂದೆ ಬಿಸ್ನೆಸ್ ಚಲೋ ಬಿಸ್ನೆಸ್ ಮಾಡ್ಲಿ ಅಂತ. ಈಗ ಫೈನಲಿ ನಾವು ಬಂದೇವಿ ಪಣಂಬೂರ್ ಬೀಚ್ಗೆ. ದಾರಿ ಒಳಗೆ 1 ಕಿಲೋಮೀಟರ್ ಐತಿ, ನಡ್ಕೊಂತ ಹೋಗಾತೇವಿ. ಮುಕ್ಳರಂಗೆ ಸುಸ್ತಾಗೈತಿ. ಇಲ್ಲಿಂತ್ರ ಹೋಗಿ ಒಂದು ಸ್ವಲ್ಪ ಮಸ್ತ್ ಜಳಕ ಗಿಳಕ ಮಾಡಿ ರೆಸ್ಟ್ ಗಿಸ್ಟ್ ಮಾಡಿ ಫೋಟೋ ಗೀಟೋ ಚೊಕ್ಕ ತಕ್ಕೊಂಡ ಮಂಗಳೂರು ಒಳಗಿರೋ ಪಣಂಬೂರ್ ಬೀಚ್ ಒಳಗೆ ಈ ಥರ ಬಂದೇವು ನಾವು. ಬೀಚ್ ಒಳಗೆ ಹೋಗತ್ತೇವಿ. ಇನ್ನೊಂದು ಸ್ವಲ್ಪ ದಿವಸದಾಗ ಮಸ್ತ್ ಏನಾರ ಒಂದು ಚೊಕ್ಕ ವ್ಯೂ ತೋರಿಸ್ತೇನೆ ನಿಮ್ಗೆ.
ಫುಲ್ಲ ನೀರು ಇಳಿಯಾತೈತಿ.
ಬೀಚ್ ಒಳಗೆ ಹೆಂಗೆ ಹೆಂಗೆ ಇರ್ತೈತಿ ಏನೇನು ಎಲ್ಲ ಮಸ್ತ್ ಬಿಸ್ಲಾಗ ಬಂದೇವು ನಾವು. ನೋಡಿದ್ರೆ ಇಲ್ಲೆಲ್ಲ ನಿಮಗೆ ಜ್ಯೂಸ್ ಆತ, ಆಟ ಆಡುವ ಸಾಮಾನು ಎಲ್ಲ ಸಿಗ್ತಾವ ಹುಡುಗರ್ಗೆ. ಇಲ್ಲೆಲ್ಲ ಮಸ್ತ್ ಮಸ್ತ್ ಫಿಗರ್ ಎಲ್ಲ ಬಂದಿರ್ತಾವ ನೋಡ್ರಿ ಗೈಸ್. ಬೀಚ್ ಒಳಗೆ ಹಿಂಗೈತಿ ವ್ಯೂ. ಆಟ ಆಡೋ ಸಾಮಾನು ಹುಡುಗರು ಫುಲ್ ಮಸ್ತ್. ಅಲ್ಲಿ ನೋಡಿದ್ರೆ ಇದೈತಿ, ಇಲ್ಲಿ ಒಂಟಿ ಅದಾವ. ಏನೋ ಒಂಥರ ಮಸ್ತ್ ಏನೋ ಒಂದು ಹೊಸ ಹೊಸ ಫೀಲಿಂಗ್ಸ್ ಬರಾತೈತಿ ಬೀಚ್ ಒಳಗೆ. ಅವನು ಸತ್ತು ಗಿತ್ತು ನಮ್ಮ ಮನ್ಯಾಗ ನೀರು ನೋಡಿದ್ರೆ ಹೋಗ್ಬೇಡ ಹೋಗ್ಬೇಡ ಅಂತಾರ. ಅಂದ್ರು ನಾವು ಬಿಡಂಗಿಲ್ಲ, ನೀರು ಕಂಡ್ರೆ ಬಿಡ್ಲಾರ್ದ ಜಾತಿ ನಮ್ದು. ಇಲ್ಲಿ ಮಸ್ತ್ ಮಸ್ತ್ ಬೋಟಿಂಗ್ ಆಕ್ಟಿವಿಟೀಸ್ ಎಲ್ಲ ಅದಾವ. ರೈನ್ ಜಾಕೆಟ್ ಕೊಟ್ಟು ಆಡ್ಸಾತಾರ, ಮಸ್ತ್ ನೋಡ್ಬೋದು. ವಾವ್, ಹೆಂಗೈತಿ.
ಸಂಡೇ ಆಗಿರೋದ್ರಿಂದ ಭಾಳ ಫುಲ್ ರಶ್ ಐತಿ, ಅಡ್ಜಸ್ಟ್ ಮಾಡ್ಕೊಂಡು ಹೋಗೋಣ. ಗೈಸ್ ನೋಡ್ರಿ ಗೈಸ್, ನಾವು ಬಂದೇವಿ ಇಲ್ಲಿ ಪಣಂಬೂರ್ ಬೀಚ್ ಒಳಗೆ. ರಶ್ ಅಂತೂ ಮುಕ್ಕಳರಂಗೆ ಐತಿ ಅವನವನ. ಇಲ್ಲಿ ಕುದುರೆ ಗಿದ್ರಿ ಎಲ್ಲ ಸವಾರಿ ಮಾಡೋರು ಅದಾರ, ಅವ್ರ ಅವ್ರ ಎಲ್ಲ ರೊಕ್ಕ ತಿನ್ನಾಕ ಮಾಡ್ತಾರೆ ಅವರೆಲ್ಲ. ನೋಡ್ರಿ, ಆದಷ್ಟು ನಿಮ್ಗೆ ಇಷ್ಟ ಆದ್ರೆ ಆಡ್ರಿ, ಅವ್ರ ಹೊಟ್ಟೆ ಮೇಲೆ ನಾವು ಹೊಡಿಯೋದಿಲ್ಲ. ಎಲ್ಲ ಮಸ್ತ್ ಹೆಂಗೈತಿ ಪಣಂಬೂರ್ ಬೀಚ್. ಬೀಚ್ ಒಳಗೆ ಇವತ್ತು ಆಟ ಆಡ್ಬೇಕಂತ ಬಂದೇವಿ. ಹಂಗ ಇಲ್ಲಿ ಹೋಗಿ ಬೇರೆ ಕೆಲಸದ ಮೇಲೆ ಸ್ವಲ್ಪ ಎಕ್ಸ್ಪ್ಲೋರ್ ಮಾಡಿ ಹೋಗೋಣಂತ ಬಂದೇವಿ. ಎಲ್ಲ ನೋಡ್ರಿ, ಬರ್ರಿ. ಇಲ್ಲೂ ಮಸ್ತ್ ಮಸ್ತ್ ಆಡುವಂತ ಆಕ್ಟಿವಿಟೀಸ್ ಎಲ್ಲ ಅದಾವು, ಆಟ ಆಡ್ರಿ, ಆಟ ಆಡಿ ಎಂಜಾಯ್ ಮಾಡಿ. ಇಲ್ಲಿ ನೋಡ್ರಿ, ಅಲ್ಲಿ ಹೆಂಗ್ ಎಷ್ಟು ಮಸ್ತ್ ಬರ್ತಾವಂತ. ಕಾಲಾಗೆಲ್ಲ ಒಂದ್ ಸ್ವಲ್ಪ ಗುದ್ದು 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 ಅನಿಸ್ತೈತಿ. ನಾವು ಮೊದ್ಲ ಆರಾಮಿಲ್ಲ, ಆಡಕ್ ಬಂದೇವಿ ಇಲ್ಲಿ. ಇಲ್ಲಿ ನೋಡ್ರಿ, ವೇವ್ಸ್ ಎಲ್ಲ ಎಷ್ಟು ಮಸ್ತ್ ಬರ್ತಾವ. ಮಸ್ತ್ ವೇವ್ಸ್ ಐತಿ, ಮಸ್ತ್ ವ್ಯೂ ಐತಿ. ಬರ್ರಿ ಬರ್ರಿ ಬರ್ರಿ, enjoy the beach. Hi guys, ನೋಡ್ರಿ ಇಲ್ಲೆಲ್ಲ ನಾವು ಬಂದೇವಿ ಪಣಂಬೂರ್ ಬೀಚ್ ಒಳಗೆ. ಎಲ್ಲ ನೋಡ್ರಿ, ಮಸ್ತ್ ವ್ಯೂ ಐತಿ. ಇಲ್ಲಿ ಹಿಂಗೆಲ್ಲ ಅದು ಬಂದು ಬರ್ದು ಹಿಂಗ ಹಿಂಗ ಹಾರ್ಟ್ ಹಾಕ್ಬೋದು. ಈ ಧೋಕಾ ಮಾಡಿದ್ರೆ ನಿಮ್ಗೆ ವಾಟರ್ ಆಕ್ಟಿವಿಟೀಸ್ ಎಲ್ಲ ಆಡ್ಸತಾರ ಕಾಣತೈತಿ ನೋಡ್ರಿ. ಇಂಥದೆಲ್ಲ ಲೈಫ್ ಒಳಗೆಲ್ಲ ಒಂದ್ಸಲ ಏನಾದ್ರು ಆಡ್ಬೇಕು. ಎಂತ ಮಸ್ತ್ ಎಕ್ಸ್ಪೀರಿಯನ್ಸ್ ಬರ್ತೈತೆ ಅಂದ್ರೆ ಅದೆಲ್ಲ ಹೇಳಕ್ ಆಗುದಿಲ್ಲ. ನೋಡ್ಬೋದು ಗೈಸ್, ಎಲ್ಲ ಹೆಂಗ್ ಕಾನ್ಸ್ಟೆಂಟ್ ಆಗಿ ನಿಂತೈತಿ. ಇಲ್ಲ ನೋಡ್ರಿ, ಮಸ್ತ್ ಎಲ್ಲಾರು ಎಂಜಾಯ್ ಮಾಡತ್ತಾರ. ಇವತ್ತು ಸಂಡೇ ಐತಿ. ನಾವು hubli ತರ mangalore ಬಂದೇವಿ. mangalore ಬಂದ ಇಲ್ಲಿ mangalore ಬೀಚ್ನ ಎಕ್ಸ್ಪ್ಲೋರ್ ಮಾಡತ್ತೀವಿ. ಇವ ನಮ್ ಸ್ಯಾಂಡಿ, ಇವ ಇವತ್ತ ಕ್ಯಾಮ್ರಾ ತಗೊಂಡಾನ, ಮಸ್ತ್ ಫುಲ್ ಜೋಶ್ ಒಳಗ್ ಬಂದು ಬೀಚ್ನಾಗ ಜಿಗ್ಯಾತಾನ ಮಸ್ತ್. ನೋಡ್ಬೋದು ಗೈಸ್, ಮಸ್ತ್ ಇಲ್ಲಿ ಬೀಚ್ ಕಡೆ ಬಂದ ಇಲ್ಲೆಲ್ಲ ಮಜಾ ಮಾಡೋದು ವೈಬ್ ಅಲ್ಲಿ. ಮಸ್ತ್. ನೆಕ್ಸ್ಟ್ ಗೋವಾಕ್ ಹೋಗೋಣ, ಗೋವಾ ಬೀಚ್ ಎಕ್ಸ್ಪ್ಲೋರ್ ಮಾಡೋಣ. ಅಲ್ಲಿ ಎಲ್ಲ ನಮ್ಮ ಕರ್ನಾಟಕ ಮಂದಿ ಎಲ್ಲ ಭಾಳ ಬರ್ತಾರ. hubli dharwad ಹಿಂಗಾತ ಬರೋ ಹೊರಗೆ ಭಾಳ ಮಂದಿ ಬರ್ತಾರ. ಬಾ ಮುಂದೆ ಹೋಗೋಣ ಬಾ. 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 ಇಲ್ಲೇ ನಿಂದ್ರ, ಇಲ್ಲೇ ನಿಂದ್ರ, ಝೂಮ್ ಹಾಕ್.
ಗೈಸ್, ಎಲ್ಲೋದ್ರೂ ನಮ್ಮತನ ನಾವು ಬಿಟ್ಕೊಡ್ಬಾರ್ದು ಅನ್ನೋದಕ್ಕೆ ಇದ್ದ ಉದಾಹರಣೆ. ನಮ್ಮದು ಒಂದು ಇರಲಿ ಅಂತ ಅಲ್ಲಿ ಕೂಡ ಪೋಸಿಂಗ್ನ ಪ್ರಾಕ್ಟೀಸ್ ಮಾಡಿದ್ವಿ. ಹೆಂಗಿತ್ತು ಗೈಸ್, ಕಮೆಂಟ್ನಲ್ಲಿ ತಿಳಿಸಿ.
ಅದೆಲ್ಲ ಮಸ್ತ್ ಮಸ್ತ್ ಬರತ್ತಾವ. ಅಲ್ಲಿ ಆಟಾಡು ಆಟ ಅದಾವ. ಇಲ್ಲಿ ನಮ್ಮ ಸ್ಯಾಂಡಿ ಆಡತಾನ, ಸಿಗೆ ಆಕ್ಟಿವಿಟೀಸ್ ಆಡತಾರ, ಇಲ್ಲೂ ಆಡತಾರ. ಮಸ್ತ್ ಮಸ್ತ್ ಹುಡುಗ್ಯಾರೆಲ್ಲ ಬಂದಾರ. ಬರ್ರಿ, ಕಣ್ತಂಪ್ ಮಾಡ್ಕೋರಿ. ನೋಡ್ರಿ, ಇಲ್ಲೆಲ್ಲ ಎಷ್ಟ್ ಮಸ್ತ್ ಮಸ್ತ್ ಅದಾವ ವೈಬ್ಸ್ ನೋಡ್ರಿ ಬರೀ. ಹಾ, ಬಂದ್ ನೋಡಿ ಸ್ಯಾಂಡಿ. ಗೈಸ್ ನೋಡ್ರಿ, ಮತ್ತ ನನ್ನ ಲವರ್ ಅದಾಳ ಅಂತ ತಿಳ್ಕೊಳಕ್ ಹೋಗ್ಬೇಡ್ರಿ. ಇದು ಪೂರ ನಂದ ಹೆಸರ, ಕಾರ್ತಿಕ್ ರಸಾಳ್ಕರ್ ಅಂತ. ಅಜ್ಗಿ ಇಲ್ಲಿಂತ್ರ ಜಾಗ ಖಾಲಿ ಮಾಡೋಣ ಬಿಟ್ರ ಮತ್ತೆ ಅವನವನ್ ನಮಗ ಮತ್ತೆ ಟ್ರೈನಿಗೆ ಲೇಟ್ ಆಗ್ತೈತಿ. 4 ಗಂಟೆಗೆ ಟ್ರೈನ್ ಐತಿ. ಆಲ್ರೆಡಿ 3 ಗಂಟೆ ಆಗಾಕ ಬಂದೈತಿ. ಒಂದು 5-10 ನಿಮಿಷ ಇರ್ಬೋದು ಭಾಳ ಅಂದ್ರ. ಹೋಗಿ ಲಘು ಲಘು ರೆಡಿಯಾಗಿ ಇಲ್ಲಿಂದ ಸೀದಾ ಸ್ಟೇಷನ್ಗೆ ಹೋಗಿ, ಅಲ್ಲಿಂದ ನಮ್ಮ hubli ಬಸ್ ಸ್ಟ್ಯಾಂಡ್ಗೆ ಹೋಗಿ ಇಳಿದ, ಅಲ್ಲಿಂದ ಸೀದಾ ಮನೆ ಮುಟ್ಟು ಬಿಡೋಣ. Bye bye, take care, love you.
I hope guys, ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗೈತೆ ಅಂತೇಳಿ ಅನ್ಕೋತೀನಿ. ಮತ್ತು ಹಿಂಗೆ ನೆಕ್ಸ್ಟ್ ಚಲೋ ಚಲೋ ನಮ್ಮ ಕರ್ನಾಟಕದೊಳಗಿರುವಂಥ ನೋಡು ಪ್ಲೇಸಸ್ ಎಲ್ಲ ತೋರ್ಸುನು. ಗೈಸ್, ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗೈತೆ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಲ್ಲಾಂದ್ರೆ ಖಂಡಿತವಾಗಿ ಡಿಸ್ಲೈಕ್ ಮಾಡಿ. Take care, bye bye, love you. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋನಲ್ಲಿ.